ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಲೋಕಸಭಾ ಚುನಾವಣೆಯ ಫಲಿತಾಂಶ 4ನೇ ತಾರೀಕು, ಜೂನ್ 4ನೇ ತಾರೀಕು ಏನು ಅನೌನ್ಸ್ ಆಯಿತು. ಅನೌನ್ಸ್ ಆದ ನಂತರ ಯಾವುದೇ ಪಕ್ಷಕ್ಕೆ, ಇಂಡಿವಿಜುವಲ್ ಪಕ್ಷಕ್ಕೆ, BJPಗಾಗಲಿ ಕಾಂಗ್ರೆಸ್ಗಾಗಲಿ ಸ್ವಂತ ಬಹುಮತವನ್ನು, ಮ್ಯಾಜಿಕ್ ನಂಬರ್ನ ಮತದಾರ ಕೊಟ್ಟಿರಲಿಲ್ಲ, ಓಕೆನಾ? ಸೊ ಯಾರು ಯಾರು ಬೇಕಾದರೂ ತಮ್ಮ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರುವಂಥ ಹೋರಾಟವನ್ನು ಮಾಡ್ತಾರೆ ಅನ್ನುವಂಥ ಎಲ್ಲರೂ ಕೂಡ ಗೆಸ್ ಮಾಡಿದ್ವಿ. ಬಟ್ ಬಹುತೇಕ NDA ಪಕ್ಷಕ್ಕೆ, ಅಂದರೆ BJP ಮೈತ್ರಿಕೂಟ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಸಿಕ್ಕಿತ್ತು. ಬಟ್ ಅಲ್ಲಿಯವರು ಏನಾದರೂ ಮೋದಿಯವರಿಗೆ ಸಪೋರ್ಟ್ ಮಾಡ್ತಾ ಇರುವ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಏನಾದರೂ ಹೊರಗಡೆ ಬಂದು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದರೆ BJPಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ ಇದ್ರ ಬಗ್ಗೆ ವಿಡಿಯೋನ ಮಾಡಿದ್ದೆ. ಈಗ ಆಲ್ರೆಡಿ ಸಾಕಷ್ಟು ಜನರಿಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ NDA ಪಕ್ಷ ಅಧಿಕಾರಕ್ಕೆ ಬರೋದು ಫಿಕ್ಸ್ ಆಗಿದೆ. ಇದೇ 8ನೇ ತಾರೀಕು, ಜೂನ್ 8ನೇ ತಾರೀಕು ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ 8ನೇ ತಾರೀಕು ನೋಡ್ತೀರಾ, ಓಕೆನಾ? ಬಟ್ ಆದರೆ ನಿಮಗೆ ಬಹಳ ಮುಖ್ಯವಾದ ವಿಷಯ, ಈಗ ನಮ್ಮ ಜನರಿಗೆ ಮತ್ತು ಫಲಾನುಭವಿಗಳಿಗೆ ಯಾವ ಯೋಜನೆ ಸಿಗುತ್ತೆ, ಮೋದಿ ಗ್ಯಾರಂಟಿಯಲ್ಲಿ ಯಾವ ಬೆನಿಫಿಟ್ಗಳನ್ನು ಸಿಗುತ್ತೆ ಅಂಥೇಳಿ ನಿಮಗೆ ಮ್ಯಾನಿಫೆಸ್ಟೋದಲ್ಲಿ ಅವರು ಅನೌನ್ಸ್ ಮಾಡಿದ್ದನ್ನು ಕೂಡ ಹೇಳಿದ್ದೆ ನಿಮಗೆ. ಬಟ್ ಆದರೆ ಈಗೊಂದು ಸರಿ ಮರ್ತೋಗಿರುತ್ತೆ ನಿಮಗೆ, ಚುನಾವಣೆ ಫಲಿತಾಂಶ ಅದು ಇದು ಗೊಂದಲಗಳಲ್ಲಿ ಸಾಕಷ್ಟು ದಿನ ಆಗಿರೋದ್ರಿಂದ. ಈಗ ಮೋದಿ NDA ಪಕ್ಷ, ಅಂದರೆ ಈಗ BJP ಮೈತ್ರಿಕೂಟ ಪಕ್ಷ ಅಧಿಕಾರಕ್ಕೆ ಬಂದಿದೆ. NDA ಪಕ್ಷ ಅಧಿಕಾರಕ್ಕೆ ಬಂದರೆ ನಾವೇನು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ನಾವು ಯಾವ್ಯಾವ ಗ್ಯಾರಂಟಿಗಳನ್ನು ನಿಮಗೆ ಜಾರಿಗೆ ತರ್ತೀವಿ ಅಂತ ಮೋದಿ ಹೇಳಿದರು, ಅವೆಲ್ಲವನ್ನು ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ? ಸದ್ಯಕ್ಕೆ ನಿಮಗೆ ಕಾಂಗ್ರೆಸ್ ಪಕ್ಷ ಏನು ಅದೇ ಮಹಾಲಕ್ಷ್ಮಿ ಯೋಜನೆ, ಯುವಕರಿಗೆ ಪ್ರತಿ ವರ್ಷಕ್ಕೆ 1 ಲಕ್ಷ, ಮಹಿಳೆಯರಿಗೆ ಪ್ರತಿ ವರ್ಷಕ್ಕೆ 1 ಲಕ್ಷ, ಆ ಯೋಜನೆಗಳು ಯಾವುವು ಕೂಡ ಸದ್ಯಕ್ಕೆ ಜಾರಿ ಬರುವಂಥ ಸಾಧ್ಯತೆ ಇಲ್ಲ, ಓಕೆನಾ? ನಿಮ್ಗೆ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೆ ನಿನ್ನೆ ವಿಡಿಯೋದಲ್ಲೂ ಕೂಡ. ಆಮೇಲೆ ನಿನ್ನೆ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯನ್ನು ಕೊಟ್ಟಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಗ್ಯಾರಂಟಿಗಳು ಬಂದ್ ಅಂತ ಹೇಳ್ತಾ ಇದ್ದಾರೆ, ಇದು ನಿಜನಾ ಸುಳ್ಳ ಅಂತ ನಮ್ಮ ಜನರಿಗೆ ಕ್ಲಾರಿಟಿ ಕೊಡುವಂಥ ವಿಷಯವನ್ನು ತಿಳಿಸ್ಕೊಟ್ಟಿದ್ದೆ. ಪೂರ್ತಿ ವಿಡಿಯೋ ನೋಡದೆ ಎಲ್ಲರೂ ಕೂಡ ಅರ್ಧ ಬರ್ಧ ವಿಡಿಯೋ ನೋಡಿ ಎಲ್ಲ ಬಂದಾಯಿತು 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 ಅಂತ ಹೇಳ್ತಿದ್ದೀರಾ. ಖಂಡಿತವಾಗ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ಯಾವುದೇ 5 ಗ್ಯಾರಂಟಿಗಳು, ಶಕ್ತಿ ಯೋಜನೆ ಆಗಲಿ, ಯುವ ನಿಧಿ ಯೋಜನೆ ಆಗಲಿ, ಯಾವುದೇ ಅನ್ನಭಾಗ್ಯ ಯೋಜನೆ ಆಗಲಿ, 5 ಗ್ಯಾರಂಟಿಗಳು ಕೂಡ ಬಂದಾಗಿಲ್ಲ ಸ್ನೇಹಿತರೆ. ಬಂದಾಗಿಲ್ಲ ಅಂತ ಹೇಳೋದನ್ನು ಪೂರ್ತಿ ವಿಡಿಯೋ ನೀವು ನೋಡ್ಬೇಕು ತಾನೆ, ಓಕೆನಾ? ಬಂದಾಯಿತು ಬಂದಾಯಿತು ಬರೀ ತಮ್ನೇಲ್ ನೋಡೋಕೆ ಹೋಗಬೇಡಿ. ನಾನು ವಿಡಿಯೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಕ್ಲಾರಿಟಿ ಕೊಡುವಂಥ ವಿಡಿಯೋ ಮಾಡ್ತೀನಿ. ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋ ವಿಚಾರಗಳನ್ನು, 2 ಹೊಸ ರೂಲ್ಸ್ ಇದೆ ಅಂದಾಗಲೂ ಕೂಡ ಕ್ಲಾರಿಟಿ ಕೊಟ್ಟಿನಿ. ಯಾವುದೇ ರೂಲ್ಸ್ ಇಲ್ಲ, ಹೊಸದಾಗಿ ಯಾವುದೋ ರೂಲ್ಸನ್ನು ಮಾಡಿಲ್ಲ, ಮಾಡಿದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀವಿ ಅಂತ, ಓಕೆನಾ? ಈಗ ಮೋದಿ ಗ್ಯಾರಂಟಿಗಳಿಗೆ ಬರೋದಾದರೆ, ಇನ್ನು ಮುಂದಿನ ಮೋದಿ ಅವರು ಮೊದಲ ಗ್ಯಾರಂಟಿ ಏನು ಕೊಟ್ಟಿರೋದಪ್ಪ ಅಂದರೆ, ಮುಂದಿನ 5 ವರ್ಷಗಳ ಕಾಲ ಈಗೇನು 5 ಕೆಜಿ ಪ್ರತಿ ವ್ಯಕ್ತಿಗೆ ಅಂತ ಹೇಳಿ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಈಗ ಅದು ರಾಜ್ಯ ಸರ್ಕಾರ ಕೊಡ್ತಾ ಇರೋದಲ್ಲ, ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಕೊಡ್ತಾ ಇರೋದು. ಪ್ರತಿ ವ್ಯಕ್ತಿಗೆ BPL ಕುಟುಂಬದವರಿಗೆ 5 ಕೆಜಿ ಅಕ್ಕಿಯನ್ನು ಪ್ರತಿ ವ್ಯಕ್ತಿಗೆ ಅಂಥೇಳಿ 5 ಕೆಜಿ ಅಕ್ಕಿಯನ್ನು ಕೊಡ್ತೀವಲ್ಲ, ಅದು ಇನ್ನು ಮುಂದಿನ 5 ವರ್ಷಗಳ ಕಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ 5 ವರ್ಷಗಳ ಕಾಲ ಮುಂದುವರಿಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಓಕೆನಾ? ಆಮೇಲೆ 10 ಕೋಟಿ ರೈತರಿಗೆ, ಈಗೇನೋ 9 ಕೋಟಿ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇತ್ತು. ಏನು ಪ್ರತಿ ವರ್ಷ 6,000 ರೂಪಾಯಿ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರ್ತಾ ಇತ್ತು. ಈ 6,000 ರೂಪಾಯಿನ ನಾವು 10 ಕೋಟಿ ರೈತರಿಗೆ ಮುಂದಿನ ದಿನಗಳಲ್ಲಿ 6,000 ರೂಪಾಯಿ ಪ್ರತಿ ವರ್ಷಕ್ಕೆ ಅಂತ ಹೇಳಿ ಕೊಡ್ತೀವಿ. ಪ್ರತಿ ವರ್ಷಕ್ಕೆ 6,000 ರೂಪಾಯಿ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಮುಂದುವರಿಯುತ್ತೆ, ಈ ಸ್ಕೀಮ್ ಮುಂದುವರಿಯುತ್ತೆ, ಇನ್ನೂ ಹೆಚ್ಚಿನ ಜನರಿಗೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ? ಆಮೇಲೆ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆ ಅಂತ ನಿಮಗೀಗ ಈಗ ಆಲ್ರೆಡಿ ರಾಜ್ಯ ಸರ್ಕಾರದ ಗೃಹಜ್ಯೋತಿ ಯೋಜನೆ ಇದೆ. ಈ ಗೃಹಜ್ಯೋತಿ ಯೋಜನೆಗಿಂತ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆಗೆ ಏನಪ್ಪ ಅಂದರೆ ಇದಕ್ಕೆ ಸ್ವಲ್ಪ ಬಂಡವಾಳವನ್ನು ನೀವು ಹಾಕಬೇಕು. ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಕೂಡ ಕೊಡ್ತಾರೆ ನಿಮಗೆ. ಸಬ್ಸಿಡಿ ಹಣ ಉಪಯೋಗಿಸ್ಕೊಂಡು ನೀವು ಬಂಡವಾಳ ಹಾಕಿ ನಿಮ್ಮ ಮನೆಗೆ ಪರ್ಮನೆಂಟಾಗಿ ನೀವು ಉಚಿತ ಕರೆಂಟನ್ನು ಮಾಡ್ಕೋಬೋದು. ಮತ್ತು ಅದರ ಜೊತೆ ನಿಮ್ಮ ಮನೆಗೆ ಬೇಕಾದ ವಿದ್ಯುತ್ತನ್ನು ಬಳಸ್ಕೊಂಡು ಹೆಚ್ಚುವರಿ ವಿದ್ಯುತ್ತನ್ನು ನೀವು ನಿಮ್ಮ ಗೌರ್ಮೆಂಟಿಗೆ, ಓಕೆನಾ, ಸರ್ಕಾರಕ್ಕೆ ನೀವು ಮಾರಾಟವನ್ನು ಮಾಡಿ ಅದರಿಂದ ಲಾಭ ಕೂಡ ಪಡಿಬೋದು. ಆಮೇಲೆ ಇನ್ನೊಂದು ಯೋಜನೆ ಏನಪ್ಪ ಅಂದರೆ ಒಂದು ದೇಶ ಒಂದು ಚುನಾವಣೆ ಅಂಥೇಳಿ. ಒಂದು ದೇಶ ಒಂದು ಚುನಾವಣೆ ಮಾಡಿದ್ರೆ ವಿಧಾನಸಭಾ ಎಲೆಕ್ಷನ್ಸು, ಆಮೇಲೆ ಲೋಕಸಭಾ ಎಲೆಕ್ಷನ್ಸು ಎಲ್ಲ ಒಟ್ಟೊಟ್ಟಿಗೆ ಮಾಡಿದ್ರೆ ನಮ್ಮ ದೇಶಕ್ಕೆ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ. ಒಂದು ದೇಶ ಒಂದು ಚುನಾವಣೆ ಮಾಡಿದ್ರೆ ಒಂದು ದೇಶ ಒಂದು ಚುನಾವಣೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಇದನ್ನು ಕೂಡ ಜಾರಿಗೆ ತರ್ತೀವಿ ಅಂತ ಮೋದಿ ಸರ್ಕಾರ ಹೇಳಿತ್ತು. ಓಕೆನಾ? ಆಮೇಲೆ ಹೊಸ ರೈಲುಗಳ ನಿರ್ಮಾಣ, ಹೊಸ ರೈಲುಗಳ ಬಿಡುಗಡೆ, ಮತ್ತು ಇನ್ನೂ ಸಾಕಷ್ಟು ಯೋಜನೆಗಳನ್ನು ಹೇಳಿದರು. ಬುಲೆಟ್ ಟ್ರೈನನ್ನು ಮಾಡುವಂಥ ಯೋಜನೆಗೆ ಸಾಕಷ್ಟು ಒತ್ತನ್ನು ಕೊಡ್ತೀವಿ ಅಂತ. ಬಡವರಿಗೆ ಸೂರು ನಿರ್ಮಾಣ, ಮಧ್ಯಮ ವರ್ಗದವರಿಗೆ, ಬಡ ಜನರಿಗೆ ಸೂರು ನಿರ್ಮಾಣ ಮಾಡಲಿಕ್ಕೆ ಸಾಕಷ್ಟು ಉಚಿತ ಮನೆಗಳನ್ನು ತಯಾರಿಕೆ ಮಾಡಲಿಕ್ಕೂ ಕೂಡ ಮೋದಿ ಸರ್ಕಾರ ಆಶ್ವಾಸನೆಯಲ್ಲಿ ಅನೌನ್ಸ್ಮೆಂಟ್ ಮಾಡಿತ್ತು. ಓಕೆನಾ? ಲಖ್ಪತಿ ದೀದಿ ಅಂತ ಹೇಳಿ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸಲಿಕ್ಕೆ ಮಹಿಳೆಯರಿಗೆ ಸಾಲ ಸೌಲಭ್ಯ ಮತ್ತು ಅದರಲ್ಲಿ ಸಾಕಷ್ಟು ಸಾಲ ಸೌಲಭ್ಯದ ಜೊತೆಯಲ್ಲಿ ಸಹಾಯಧನವನ್ನು ಕೂಡ ಕೊಡುವಂಥ ಯೋಜನೆಗೆ ಲಖ್ಪತಿ ದೀದಿ ಅಂತ ಕರೀತಾರೆ. ಲಕ್ಷಾಂತರ ರೂಪಾಯಿ ಮಹಿಳೆಯರು ದುಡಿಯುವಂತೆ ಮಾಡಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಲ್ಲೋ ಹಾಗೆ ಮಾಡಬೇಕು ಅಂತೇಳಿ 3 ಕೋಟಿ ಮಹಿಳೆಯರನ್ನ ಆ ಒಂದು ಪಟ್ಟಿಯಲ್ಲಿ 3 ಕೋಟಿ ಮಹಿಳೆಯರನ್ನ ಸೇರಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂಥೇಳಿ ಅದನ್ನು ಕೂಡ ಭರವಸೆ ಕೊಟ್ಟಿದ್ದರು. ಆಮೇಲೆ 70 ವರ್ಷ ಮೇಲ್ಪಟ್ಟ ವೃದ್ಧರನ್ನು ಕೂಡ ಆಯುಷ್ಮಾನ್ ಅಡಿಯಲ್ಲಿ, 70 ವರ್ಷ ಅವರಿಗೆ ಆಗಿದೆ ಅಂದರೂ ಕೂಡ ಆಯುಷ್ಮಾನ್ ಯೋಜನೆ ಅಡಿಯಲ್ಲಿ ಅವರಿಗೆ ಉಚಿತವಾಗಿ ಆರೋಗ್ಯ ಚಿಕಿತ್ಸೆಯನ್ನು ಕೊಡುವಂತಹ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ ಅಂಥೇಳಿ ನರೇಂದ್ರ ಮೋದಿಯವರು ನಮ್ಮ ನಮೋ ಸಂಕಲ್ಪ ಅಂತ ಹೇಳಿ ಅವರ ಒಂದು MODI GYARANTI ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿದರು. ಈ ಮೋದಿ ಗ್ಯಾರಂಟಿಯಲ್ಲಿ ನಾವು ಗಮನಿಸಿದ ಹಾಗೆ ಸಾಮಾನ್ಯವಾಗಿ ನೇರವಾಗಿ ರೈತರಿಗೆ ಹಣ ಕೊಡಲ್ಲ. ಬಟ್ ಆದರೆ ಕೆಲವೊಂದು ಸಾಕಷ್ಟು ಅಭಿವೃದ್ಧಿಗಳಿಗೆ ಇವರು ಅಭಿವೃದ್ಧಿ ಮಾಡುವ, ದೇಶವನ್ನು ಅಭಿವೃದ್ಧಿ ಪಥದ ಕಡೆ ಒಯ್ಯುವಂತಹ ಯೋಜನೆಯನ್ನು ಹೊಂದಿದ್ದಾರೆ. ಆಮೇಲೆ ದೇಶವನ್ನು ನಾವು ಮೂರನೇ ಸ್ಥಾನಕ್ಕೆ ಅಭಿವೃದ್ಧಿಯಲ್ಲಿ ಈಗ ಆಲ್ರೆಡಿ ನಾವು 5ನೇ ಸ್ಥಾನದಲ್ಲಿದ್ದೀವಿ. ನಾವು ಶೀಘ್ರದಲ್ಲಿ ದೇಶವನ್ನು ಮೂರನೇ, ಜಗತ್ತಿನಲ್ಲೇ ದೇಶವನ್ನು ಮೂರನೇ ಸ್ಥಾನಕ್ಕೆ ಒಯ್ಯುವಂಥ ಕೆಲಸವನ್ನು ನೀವು 5 ವರ್ಷ ಅವಕಾಶ ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಮೋದಿ ಸ್ಕೀಮ್ಗಳು ನೀವು ಗಮನಿಸ್ಬೋದು. ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆ ಅಂತ. ಈ ಮೋದಿ ಸ್ಕೀಮ್ಗಳ, ಮೋದಿಜಿಯವರ ಸ್ಕೀಮ್ಗಳೇನಪ್ಪ ಅಂದರೆ, ಇದು ಉಚಿತವಾಗಿ ಅವ್ರು ಕೊಡಲ್ಲ, ನಿಮಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಬಟ್ ಪರ್ಮನೆಂಟಾಗಿ ಸೊಲ್ಯೂಷನ್ ಸಿಗೋಂಥವು ಇರ್ತವೆ. ಅವರಿಗೆ ಸ್ವಂತ ಆಗಿ ತಯಾರಿಸ್ಕೊಂಡು ಅವರು ಕೂಡ ವಿದ್ಯುತ್ತನ್ನು ತಯಾರಿಕೆ ಮಾಡಿ ಉಚಿತವಾಗಿ ಬಳಸ್ಕೊಳ್ಬೋದು, ಮತ್ತು ಗೌರ್ಮೆಂಟಿಗೂ ಕೂಡ ಕರೆಂಟನ್ನು ಸೇಲ್ ಮಾಡ್ಬೋದು. ಓಕೆನಾ? ಈ ರೀತಿ ಯೋಜನೆಗಳೇ ಹೆಚ್ಚು ಜಾರಿಗೆ ತರುವಂಥದ್ದು. ಆಮೇಲೆ ಜನೌಷಧಿ ಕೇಂದ್ರಗಳಲ್ಲಿ ನಿಮಗೇನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮೆಡಿಷನನ್ನು ಜನರಿಗೆ ಕೊಡ್ತಾ ಇದ್ದಾರೆ ಜನೌಷಧಿ ಕೇಂದ್ರದಲ್ಲಿ. ಇಲ್ಲಿ ನಿಮಗೆ ಪ್ರೈವೇಟ್ ಮೆಡಿಕಲಲ್ಲಿ ನಿಮಗೆ 100 ರೂಪಾಯಿ ಆದರೆ ಜನೌಷಧಿ ಕೇಂದ್ರದಲ್ಲಿ ಒಂದು 20 ರೂಪಾಯಿ 30 ರೂಪಾಯಿಗೆ ಸಿಗ್ತಾ ಇರುತ್ತೆ ಮೆಡಿಷನ್. ಒಂದು ಎಕ್ಸಾಂಪಲ್ನ ಹೇಳಿದ್ದು. ಅದನ್ನು ನಿಮಗೆ 80%ವರೆಗೂ ಡಿಸ್ಕೌಂಟು ಕೊಡುವಂಥ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಅದರ ಜೊತೆಗೆ ಇನ್ನೂ ಹೆಚ್ಚು ಜನೌಷಧಿ ಕೇಂದ್ರಗಳನ್ನು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ತಾಲೂಕುಗಳಲ್ಲೂ ಕೂಡ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಮೋದಿಯ ಗ್ಯಾರಂಟಿ, ಮೋದಿಜಿಯವರ ಗ್ಯಾರಂಟಿ ಇದು. ಈ ಗ್ಯಾರಂಟಿಗಳು ನಿಮ್ಗೆ ಇಷ್ಟ ಆದರೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ ಗೈಸ್. ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವೀಡಿಯೋನ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಈ ಗ್ಯಾರಂಟಿಗಳು ಮುಂದಿನ ದಿನಗಳಲ್ಲಿ ಜಾರಿ ಆಗುತ್ತಾ ಇಲ್ಲ ಅಂತ ಹೇಳಿ ನಾವು ಕಾದು ನೋಡಬೇಕಾಗಿದೆ. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.